ಆರೋಪ ಮಾಡಿದ್ರಿ ಸರ್, ಅಂದರೆ ರಾಜ್ಯಸಭೆ ಎಲೆಕ್ಷನ್ ಸಂಬಂಧ ಆಫರ್ ಕೊಡ್ತೀರ ಅಂತ. ಪುಟ್ಟರಾಜು ಅವರು ತಮ್ಮ ಮೇಲೆ ಒಂದು ಡೆಫಾಮೇಷನ್ ಹಾಕ್ತೀನಿ ಅಂತ ಕೂಡ ಹೇಳಿದ್ದಾರೆ.
ಅವರ ಮಾನ್ಯ ಮಾಜಿ ಸಂಸದರು, ಮಾಜಿ ಶಾಸಕರು, ಮಾಜಿ ಸಚಿವರಾದಂಥ ಪುಟ್ಟರಾಜು ಅವರ ಹೇಳಿಕೆಯನ್ನು ನೋಡಿದ್ದೀನಿ. ಅವರು ಚಿನಕುರುಳಿ ಸಂಸ್ಥಾನದ ಮಹಾರಾಜರ ಮೊಮ್ಮಗ ಅವರು. ನಾವು ಬಡ ಕುಟುಂಬದವರು, ನಾವು ಗೆಲ್ಲದೇ ಪುಣ್ಯ. ಅವರು ಸಂಸ್ಥಾನದ ಮಹಾರಾಜರ ಮೊಮ್ಮಕ್ಕಳು, ಅವ್ರ ಗೆಲುವೇ ಅವ್ರ ಜೋಬಲ್ಲಿದೆ. ನಾವೆಲ್ಲ ಬಡವ್ರ ಮಕ್ಕಳು, ನಾವು ಗೆಲ್ಲೋದು ಕಷ್ಟ, ಏನೋ ಕಷ್ಟಪಟ್ಟು ಗೆದ್ದು ಬಂದಿದ್ದೀವಿ, ಅದು ಉಳಿಸ್ಕೊಳ್ಬೇಕು. ಅವ್ರು ಹೇಳಿದ್ರು ಕರೆಕ್ಟ್. ಈ ಮಹಾರಾಜರ ಮೊಮ್ಮಕ್ಳಿಗೂ ಬಡವ್ರ ಮಕ್ಳಿಗೂ ವ್ಯತ್ಯಾಸ ಇರುತ್ತಲ್ವ. ಅವರು ಚಿನಕುರುಳಿ ಸಂಸ್ಥಾನನ ಆಳಿರೋರು, ನೋಡಿರೋರು, ಮಹಾರಾಜರು. ಅವ್ರಿಗೆ ಏಕವಚನದಲ್ಲಿ ಎಲ್ಲರಿಗೂ ಬಾಯಿಗೆ ಬಂದಂಗೆ ಮಾತಾಡಿ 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 ರೂಢಿ. ಅವರ ಮಟ್ಟಕ್ಕೆ ಹೋಗಿ ನಾವು ಮಾತಾಡಲ್ಲ. ಆದರೆ ಅವರು MP ಆಗಬೇಕಾದ್ರೆ ಯಾರು ಟಿಕೆಟ್ ಕೊಟ್ಟರು, ಯಾವ ಉಸ್ತುವಾರಿ ಸಚಿವರು ಏನು ಸಹಾಯ ಮಾಡಿದ್ರು ಅಂತ ಅವ್ರು ನೆನೆಸ್ಕೋಬೇಕು. ಸುಮ್ಮನೆ ಬಾಯಿ ಇದೆ ಅಂತೇಳಿ ಎಲ್ಲರ ಮೇಲೂ ಎಗರುತ್ತೆ. ಅವರು ಫ್ರಸ್ಟ್ರೇಷನಲ್ಲಿದ್ದಾರೆ, ಏನು ಮಾಡೋಕ್ಕಾಗಲ್ಲ. ಅವರಿಂದ ಅಂತಹ ಮಾತುಗಳನ್ನೇ ನಾವು ಕೇಳಬೇಕು.
ಅಲ್ಲ, ಡಿಫಾಮೇಷನ್ ಹಾಕ್ತೀನಿ ಅಂತ ಹೇಳಿದ್ದಾರೆ.
ಸರ್ವ ಸ್ವತಂತ್ರರು ಈ ದೇಶದ ಪ್ರಜಾಪ್ರಭುತ್ವದಲ್ಲಿ ಸರ್ವರಿಗೂ ಸ್ವತಂತ್ರ ಇದೆ. ಮಾತನಾಡುವುದಕ್ಕೂ ಡೆಫರ್ಮೇಷನ್ ಹಾಕುವುದಕ್ಕೂ ಸರ್ವ ಸ್ವತಂತ್ರರಿರ್ತಾರೆ. ಮಹಾರಾಜರ ಮಕ್ಕಳ ಜೊತೆ ನಾವು, ಮೊಮ್ಮಕ್ಕಳ ಜೊತೆ ನಾವು ಫೈಟ್ ಮಾಡೋಕ್ಕಾಗತ್ತಾ? ಬಡವ್ರ ಮಕ್ಕಳು ಏನೋ ಕೇಮೆ ಗೀಮೆ ಮಾಡ್ಕೊಂಡು ಹೊಲ ಗಿಲ ಉತ್ಕೊಂಡಿರ್ಬೋದು. ಮಹಾರಾಜರುಗಳ ಜೊತೆ ನಾವೆಲ್ಲ ಫೈಟ್ ಮಾಡೋಕ್ಕಾಗತ್ತಾ?
ತಮ್ಮ ಗೆಲುವಿನ ಬಗ್ಗೆನೂ ಟೀಕೆ ಮಾಡಿದ್ದಾರೆ.
ಅದೇ ಅವರು, ನಾನು ಹೇಳ್ದಲ್ಲ, ಚಿನಕುರುಳಿಯ ಸಂಸ್ಥಾನದ ಮಹಾರಾಜರ ಮಗ ಪುಟ್ಟರಾಜು ಅವರು. ಅವರು ಗೆಲುವು ಜೋಬಲ್ಲಿದೆ. ನಾವು ಬಡವ್ರ ಮಕ್ಕಳು, ನಾವು ಕಷ್ಟಪಟ್ಟೆ ಗೆಲ್ಲಬೇಕು. ಹೌದು, ನಾವೇನೋ ನಮ್ಮ ತಂದೆ ತಾಯಿ ಪುಣ್ಯ, ಜನರ ಆಶೀರ್ವಾದ ಗೆದ್ದಿದ್ದೀವಿ, ಸೇವೆ ಮಾಡ್ತಾಯಿದ್ದೀವಿ. ಅವರು ಮಹಾರಾಜರು ಅಲ್ಲೇ ಚಿನಕುರುಳಿಲಿ ಕೂತಿದ ತಕ್ಷಣ ಗೆದ್ದು ಬಿಡ್ತಾರೆ.
ಅದೇ ನಿಮ್ಮ ಕೆಲಸದ ಬಗ್ಗೆನೂ ಮಾತಾಡಿದ್ದಾರೆ ಸರ್, ಎಷ್ಟಿದೆ ಅಷ್ಟು ಕೇಮೆ ನೋಡಬೇಕು ಅನ್ನೋ ರೀತಿಯಲ್ಲಿ.
ಹೌದು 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 ಹೌದು, ಅದೇ ಹೇಳಿದ್ವಲ್ಲ, ಮಹಾರಾಜರು ಮೊಮ್ಮಕ್ಕಳ ಜೊತೆ ಫೈಟ್ ಮಾಡೋಕ್ಕಾಗಲ್ಲ. ನಮ್ಮಂಥ ಬಡವ್ರ ಮಕ್ಕಳು ನಾವು ಕೇಮೆನೇ ಮಾಡ್ಕೊಂಡಿರೋಣ, ಕೇಮೆನೇ ಮಾಡ್ತೀವಿ. ಅವರು ಮೊಮ್ಮಕ್ಕಳು ಕಾಲ ಮೇಲೆ ಕಾಲು ಹಾಕ್ಕೊಂಡು ಅವರು ಬರಲಿ, ಏನು ಮಾಡೋಕ್ಕಾಗ್ತದೆ? ಮೊಮ್ಮಕ್ಕಳು ಇದು ಸಂಸ್ಥಾನ ಚಿನಕುರುಳಿ ಸಂಸ್ಥಾನ ಮಹಾರಾಜರು ಮೊಮ್ಮಕ್ಕಳಿಗೆ ನಾವು ಫೈಟ್ ಕೊಡೋಕ್ಕಾಯ್ತದ? ಅಯ್ಯಪ್ಪ, ಆಗೋದಿಲ್ಲ. ನಾವು ಗೆಲ್ಲೋದು ಗ್ಯಾರಂಟಿ. 135 + 3 ನಮ್ಮ ಜೊತೆ ಇದ್ದಾರೆ. 100ಕ್ಕೆ 100 ನಮ್ಮ 3 ಜನ ಅಭ್ಯರ್ಥಿಗಳು ಗೆಲ್ತಾರೆ. ನಾವು ಗೆಲ್ತಾ ಇದ್ದೀವಿ ಅಂತೇಳಿ ವಿರೋಧ ಪಕ್ಷದವ್ರಿಗೆ ಆಗ್ತಾಯಿಲ್ಲ. ಅದಕ್ಕೆ ಈ ರೀತಿ ಎಲ್ಲ ಫ್ರಸ್ಟ್ರೇಷನ್ ಆಗಿ ಮಾತಾಡ್ತಾ ಇದ್ದಾರೆ.
ನಾವು ಗೆಲ್ತೀವಿ ಅನ್ನೋ ವಿಶ್ವಾಸದಲ್ಲಿ ಇದ್ದಾರೆ ಸರ್ ಇದು ಮೈತ್ರಿಯವರು.
ಸರಿ, ನಾಳೆ ಬೆಳಗ್ಗೆ ನಾಳೆ ಸಾಯಂಕಾಲಕ್ಕೆ ರಿಸಲ್ಟ್ ಬಂದ್ಬಿಡುತ್ತಲ್ಲ.
ಸರ್, ಅವರು ಇನ್ನೊಂದು
ಸರ್, ಸಂಜೆ ಎಲ್ಲ ಶಾಸಕರು ಕೂಡ ಒಟ್ಟಿಗೆ ಇರ್ತೀರಿ, ಒಂದೇ ಕಡೆ ಒಂದಿರ್ತಾನೆ ಮಾಹಿತಿ ಇದೆ ಸರ್.
ಏನು ಹೋಟೆಲ್ ಮ್ಯಾನೇಜ್ಮೆಂಟ್
ಹಿಲ್ಟನ್ ಹೋಟೆಲಲ್ಲಿ 6 ಗಂಟೆಗೆ CLP meeting ಇದೆ. ಎಲ್ಲ ಒಗ್ಗಟ್ಟಾಗಿ ನಾವು ಎಲ್ಲ 135 ಜನ ಕಷ್ಟ ಸುಖ ಮಾತಾಡಬೇಕಲ್ಲ. ನಿಮ್ಮ ಕ್ಷೇತ್ರದಲ್ಲೇನೋ ನಮ್ಮ ಕ್ಷೇತ್ರದಲ್ಲೇನೆಲ್ಲ ಎಲ್ಲ ಊಟ ಮಾಡಿ ಒಟ್ಟಿಗೆ ಇರ್ತೀವಿ.
ಚುನಾವಣೆಗೆ ಸಂಬಂಧಪಟ್ಟಂಗೆ ನಡೆಯುತ್ತೆ ಸರ್, ನಾನು ಲೋಕಸಭಾ ಚುನಾವಣೆ ಪಟ್ಟ CLPಯಲ್ಲಿ.
ಓನ್ಲಿ ರಾಜ್ಯಸಭೆ ಮಾತ್ರ ಅಥವಾ ಹೆಂಗೆ ಸರ್?
CLPಯಲ್ಲಿ ಎಲ್ಲ ವಿಚಾರಗಳು ಚರ್ಚೆ ಬರುತ್ತೆ. CLP ಕರೆಯೋದೇ ಶಾಸಕರ ಕಷ್ಟ ಸುಖ ಮಾತಾಡೋಕ್ಕೋಸ್ಕರ. CLPಯಲ್ಲಿ ಎಲ್ಲ ಚರ್ಚೆಗೆ ಬರುತ್ತೆ.
ಅಡ್ಡ ಮತದಾನ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಎಲ್ಲರೂ ರೆಸಾರ್ಟ್ ಸೇರ್ಕೊಳ್ತಾ ಇದಾರೆ ಅಂತ ಚರ್ಚೆ ಸರ್.
BJP JDS ಎಷ್ಟು ಅಡ್ಡ ಮತದಾನ ಆಗುತ್ತೆ ಅಂತ ನಾಳೆ ಗೊತ್ತಾಗುತ್ತೆ ನಿಮಗೆ. ನಮ್ಮದಲ್ಲ, ಅವ್ರದ್ದು ಎಷ್ಟು ನಮಗೆ ಓಟ್ ಬರುತ್ತೆ ಅನ್ನೋದು ನಾಳೆ ಗೊತ್ತಾಗ್ತದೆ.
ಸರ್, ಪುಟ್ಟರಾಜು ಇನ್ನೊಂದು ಹೇಳ್ತಾರೆ, ಸಾಕ್ಷಿ ಇರಬೇಕು ಈಗಿನ ಆಧುನಿಕ ಕಾಲದಲ್ಲಿ ಅಂತ.
ಸಾಕ್ಷಿಯನ್ನು ಪುಟ್ಟರಾಜು ಅವರ ಸಂಸ್ಥಾನದ ಮಹಾರಾಜರಿಗೆ ಯಾಕೆ ಕೊಡಲಿ? ನಾನು ಕರೆದಿರೋ ತನಿಖಾ ಅಧಿಕಾರಿಗಳಿಗೆ ಕೊಡ್ತೀನಿ. ಮಹಾರಾಜರು ಇದನ್ನೆಲ್ಲ ಇಸ್ಕೊಳ್ತಾರ, ನೋಡ್ತಾರ? ಅವ್ರಿಗೆ ಅಷ್ಟು ಪೇಷನ್ಸ್ ಇದೆಯಾ? ಅಷ್ಟು ಸಮಯ ಇದೆಯಾ? ನಾನು ಕೊಡೋ ಎವಿಡೆನ್ಸ್ನ ನೋಡೋಷ್ಟು ಪೇಷನ್ಸ್ ಇದೆಯಾ ಮಹಾರಾಜರು ಮೊಮ್ಮಕ್ಕಳಿಗೆ? ಇಲ್ಲಪ್ಪ, ನಾವು ತನಿಖಾಧಿಕಾರಿಗಳ ಮುಂದೆ 100% ಇದೆ.
ಸರ್, ನಿಮ್ಮ ಹತ್ರ ಇದೆ ಸಾಕ್ಷಿ?
Okay, thank you.